ಅಸ್ಸಲಾಮು ಅಲೈಕುಂ. ಪ್ರಿಯ ಗೆಳೆಯರೇ, ಇಲ್ಲಿ ಕೇಳಿ, ನಿಮಗೊಂದು ಪುಟ್ಟ ಕಥೆಯನ್ನು ನಾನು ಹೇಳುತ್ತೇನೆ. ಕೇಳಲು ನೀವೆಲ್ಲರೂ ಬಯಸುವಿರಿ ತಾನೇ? ಪ್ರಿಯರೇ,ಒಂದು ದಿನ ಪ್ರವಾದಿ ﷺ ಒಂದು ತೋಟದಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ಒಂಟೆಯೊಂದನ್ನು ಕಂಡರು. ಪ್ರವಾದಿ ﷺ ರನ್ನು ಕಂಡಾಗ ಒಂಟೆಯು ಜೋರಾಗಿ ಅಳಲು ಪ್ರಾರಂಭಿಸಿತು. ನೀನೇಕೆ ಅಳುತ್ತಿದ್ದೀಯಾ ಎಂದು ಪ್ರವಾದಿ ﷺ ಒಂಟೆಯೊಂದಿಗೆ ಕೇಳಿದರು. ಆಗ ಮೂಕ ಒಂಟೆಯು ತನ್ನ ಎಲ್ಲ ವಿಷಯವನ್ನು ಪ್ರವಾದಿ ﷺ ರೊಂದಿಗೆ ಹೇಳುತ್ತದೆ. ಇದನ್ನು ಕೇಳಿದ ಪ್ರವಾದಿ ﷺ ಒಂಟೆಯ ಮಾಲೀಕನನ್ನು ಕರೆದು ಹೀಗೆ ಹೇಳುತ್ತಾರೆ, ಓಹ್ ಒಂಟೆಯ ಮಾಲೀಕರೇ, ನೀವು ಈ ಒಂಟೆಗೆ ಆಹಾರವನ್ನು ಕೊಡದೆ ಅತಿಯಾದ ಕೆಲಸಗಳನ್ನು ಮಾಡಿಸುತ್ತಿದ್ದೀರಿ ಎಂದು ನಿಮ್ಮ ಒಂಟೆಯು ನನಗೆ ದೂರು ಕೊಟ್ಟಿದೆ. ವಿಷಯವನ್ನು ಕೇಳಿದ ಒಂಟೆಯ ಮಾಲೀಕ ತಲೆ ತಗ್ಗಿಸಿದನು. ಪ್ರವಾದಿ ﷺ ಮಾಲೀಕನೊಂದಿಗೆ ಹೇಳಿದರು, ಒಂಟೆಯ ವಿಷಯದಲ್ಲಿ ಅಲ್ಲಾಹನ ಬಳಿ ನೀವು ಉತ್ತರಿಸಬೇಕಾಗಿ ಬರುವುದು. ಪ್ರೀತಿಯ ಗೆಳೆಯರೇ, ಈ ಕಥೆಯಲ್ಲಿರುವ ಆಶಯವೇನೆಂದರೆ ಭೂಮಿಯ ಮೇಲಿರುವ ಸರ್ವ ವಸ್ತುಗಳ ಮೇಲೆ ಕರುಣೆ ತೋರಿದರೆ ಅಲ್ಲಾಹನು ಅವರ ಮೇಲೆ ಕರುಣೆ ತೋರುವನು. ಆದುದರಿಂದ ನಾವೆಲ್ಲರೂ ಕರುಣಾಮಯಿಗಳಾಗಿ ಜೀವಿಸಲು ಪ್ರಯತ್ನಿಸಬೇಕು. ನೀವೆಲ್ಲರೂ ಪ್ರಯತ್ನಿಸುವಿರಿ ತಾನೇ? ಅಲ್ಲಾಹನು ಅನುಗ್ರಹಿಸಲಿ. ಇಷ್ಟು ಹೇಳಿ ನಾನು ನನ್ನ ಚಿಕ್ಕ ಕಥೆಗೆ ಚೊಕ್ಕ ವಿರಾಮವನ್ನು ಇಡುತ್ತೇನೆ. ಅಸ್ಸಲಾಮು ಅಲೈಕುಂ.